ಬಡ್ಜೆಟ್ ಇನ್ನು ಕೆಲವೇ ಗಂಟೆಗಳಲ್ಲಿ ಬಡ್ಜೆಟ್ ಘೋಷಣೆ ಆಗುವಂತ ಸಂದರ್ಭ ಇದೆ. ಇವತ್ತು ಒಂದು ಸಾವಿರ ಕೋಟಿನ ಇವತ್ತು ಆವರ್ತ ನಿಧಿನ ಇಡ್ತಾರೆ ಅನ್ನೋದು ಪೇಪರ್ನಲ್ಲೂ ಕೂಡ ಬಂದಿರುವಂತ ವಿಚಾರ. ಈಗ ಒಂದ್ ನಿಮಿಷ, ಇವತ್ತು ಕೇಂದ್ರ ಸರ್ಕಾರ ಅರವತ್ತೆರಡು ಸಾವಿರದ ಐನೂರು ಮೆಟ್ರಿಕ್ ಟನ್ಗೆ ಖರೀದಿ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇವತ್ತು ಇಲ್ಲಿಂದನೂ ಕೂಡ ರೆಕಮೆಂಡ್ ಆಗ್ಬೇಕು. ಇಲ್ಲದೆ ಹೋದ್ರೆ ನಾನೇ ನಾನು ರೈತರನ್ನು ಉಳಿಸ್ಬೇಕು ಅಂದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿನೂ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಕಳೆದ ಸಲ ಐವತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಅಲ್ಲಿ ಐವತ್ತೆರಡು ಸಾವಿರ ಮೆಟ್ರಿಕ್ ಟನ್ ಏನ್ ಖರೀದಿ ಮಾಡಿತ್ತು, ಅದನ್ನ ಮಾರ್ಕೆಟ್ ಬೆಲೆಗಿಂತ ನಲವತ್ತು ಪರ್ಸೆಂಟ್ ಕಡಿಮೆ ಕೊಟ್ಟು ಅದನ್ನ ನ್ಯಾಫೆಡ್ಗೆ ತುಂಬಿಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೆಚ್ಚುವರಿ ಮಾಡ್ತಕ್ಕಂಥದ್ದಕ್ಕೂ ಕೂಡ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಳ್ಳಿ, ಒಟ್ಟು ರೈತರು ಉಳಿಸ್ಬೇಕಾಗಿದೆ. ಈ ರಾಜ್ಯ ಸರ್ಕಾರನೇ ಈಗ ಆವರ್ತ ನಿಧಿ ಅಂತ ಒಂದು ಸಾವಿರ ಕೋಟಿನ ಘೋಷಣೆ ಮಾಡ್ತಕ್ಕಂಥದಕ್ಕೆ ಇನ್ನೇನು ಬಡ್ಜೆಟ್ ಮಂಡನೆ ಮಾಡ್ತಕ್ಕಂಥ ಹತ್ತಿರವಾದಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರನೇ ಯಾಕೆ ಉಳಿದಿರ್ತಕ್ಕಂಥ ಒಂದು ಕ್ವಾಂಟಿಟಿಯನ್ನು ಕೂಡ ಖರೀದಿ ಮಾಡಬಾರ್ದು ಅನ್ನೋದು ನಮ್ದು ಪ್ರಶ್ನೆ ಮಾನ್ಯ ಸಭಾಧ್ಯಕ್ಷರೇ. ಒಂದ್ ನಿಮಿಷ ತಡೀರಿ.
ಅವ್ರು ಮಾಡಂಗಿಲ್ಲ, ಅವರೇ ಮಾಡ್ಬೇಕು ಕೇಂದ್ರದ.
ಇಲ್ವಾ? ರಾಜ್ಯದ ಹಿತದೃಷ್ಟಿಯಿಂದ ತೆಂಗು ಬೆಳೆಗಾರರಿಗೆ ಇನ್ನೂರ ಐವತ್ತು ಕೋಟಿ ಕೊಟ್ರಲ್ಲ ಕುಮಾರಸ್ವಾಮಿ ಅವರು.
ಆಯ್ತು, ಅವರವರ ಅಭಿಪ್ರಾಯ ಹೇಳಿ. ರೋಹನ್ ಅವರೇ, ಆಯ್ತು.